ಕಿತ್ತೂರು ಕರ್ನಾಟಕ ಭಾಗವನ್ನ ಕೇಂದ್ರವಾಗಿರಿಸಿ ಕಾರ್ಯಾಚರಿಸುವಂತ ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆಯಲ್ಲಿ ದೊಡ್ಡ ಮಟ್ಟದ ಗೋಲ್ಮಾಲ್ ಆಗ್ತಿದೆಯಾ ಅಂತ ಪ್ರಶ್ನೆ ಮೂಡ್ತಾ ಇದೆ. ಇತ್ತೀಚೆಗೆ ನಡೀತಾ ಇರುವಂತಹ ಕೆಲವೊಂದು ಬೆಳವಣಿಗೆಗಳು ಆ ರೀತಿಯ ಅನುಮಾನ ಮೂಡೋದಕ್ಕೆ ಕಾರಣ ಆಗಿದೆ. ನೇಮಕಾತಿ ಪ್ರಕ್ರಿಯೆಯನ್ನೇ ಬದಿಗಿಟ್ಟು ವಾಯುವ್ಯ ಕರ್ನಾಟಕ ಸಾರಿಗೆ ತೆಗೆದುಕೊಂಡಂತ ತೀರ್ಮಾನ ಅನುಮಾನ ಕಾರಣ ಆಗ್ತಾ ಇದೆ. ಹೊರಗುತ್ತಿಗೆಯ ಆಧಾರದಲ್ಲೇ ಸಿಬ್ಬಂದಿಗಳನ್ನು ನೇಮಕ ಮಾಡಲಾಗ್ತಾ ಇದೆ. ಎರಡು ಸಾವಿರದ ಹತ್ತೊಂಬತ್ತರ ಡಿಸೆಂಬರ್ನಲ್ಲಿ ಎರಡು ಸಾವಿರದ ಎಂಟುನೂರು ಮಂದಿ ನೇಮಕಾತಿಗೆ ಅಧಿಸೂಚನೆಯಾಗಿತ್ತು. ಆದರೆ ಇದುವರೆಗೆ ನೇಮಕ ಆಗಿದ್ದು ಸಾವಿರ ಸಿಬ್ಬಂದಿ ಮಾತ್ರ. ಉಳಿದವರ ನೇಮಕ ಮಾಡ್ಕೊಳ್ಳೋದು ಯಾವಾಗ ಅನ್ನುವಂಥ ಪ್ರಶ್ನೆ. ಆರು ವರ್ಷಗಳಿಂದ ನೇಮಕಾತಿ ಮುಂದೂಡ್ತಾ ಇರೋದು ಯಾಕೆ ಅನ್ನೋ ಪ್ರಶ್ನೆ. ನೇಮಕಾತಿ ಬಿಟ್ಟು ಔಟ್ಸೋರ್ಸಿಂಗ್ ಅಂದ್ರೆ ಹೊರಗುತ್ತಿಗೆ ಮೂಲಕ ಡ್ರೈವರ್ಗಳನ್ನ, ಮೆಕ್ಯಾನಿಕ್ಗಳನ್ನ ನೇಮಕ ಮಾಡಿಕೊಳ್ಳಲಾಗ್ತಾ ಇದೆ. ಈ ಹೊರಗುತ್ತಿಗೆ ಸಿಬ್ಬಂದಿಯನ್ನು ನೇಮಕ ಮಾಡೋದರ ಹಿಂದೆ ಲೂಟಿಯ ವ್ಯವಹಾರಗಳಿದಾವೆ ಅನ್ನೋ ಆರೋಪ ಕೇಳಿ ಬರ್ತಾ ಇರೋದು. ಹೊರಗುತ್ತಿಗೆ ಸಿಬ್ಬಂದಿಯನ್ನ ಪೂರೈಸೋ ಸಂಸ್ಥೆಗಳ ಜೊತೆಗೆ ಸಾರಿಗೆ ನಿಮಗ ನಿಗಮದ ಆಯಕಟ್ಟಿನ ಜಾಗದಲ್ಲೂ ಕೂತವರು ಡೀಲ್ ಮಾಡ್ಕೊಳ್ತಿದ್ದಾರೆ, ಕಿಕ್ ಬ್ಯಾಕ್ ಪಡ್ಕೊಳ್ತಿದ್ದಾರೆ. ಇದಕ್ಕಾಗಿ ಪರ್ಮನೆಂಟ್ ನೇಮಕಾತಿ ಆಗ್ತಾ ಇಲ್ಲ, ಹೊರಗುತ್ತಿಗೆ ಸಿಬ್ಬಂದಿಯನ್ನು ನೇಮಕ ಮಾಡಿಕೊಳ್ತಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇರೋದು. ನಿಧಾನಕ್ಕೆ ಸಂಸ್ಥೆಯನ್ನು ಖಾಸಗೀಕರಣಗೊಳಿಸುವಂತ ಹುನ್ನಾರದ ಭಾಗ ಇದು ಅನ್ನೋ ಆರೋಪವೂ ಕೂಡ ಕೇಳಿ ಬರ್ತಾ ಇದೆ. ಇನ್ನು ಅನುಕಂಪದ ಆಧಾರದ ಮೇಲೂ ಕೂಡ ನೌಕರಿ ಕೊಡುವಲ್ಲಿ ಸಂಸ್ಥೆ ಕಳ್ಳಾಟ ಮಾಡ್ತಾ ಇದೆ. ಐನೂರಕ್ಕೂ ಹೆಚ್ಚು ಜನ ಅನುಕಂಪದ ಆಧಾರದ ಮೇಲೆ ಹುದ್ದೆಗೆ ಅರ್ಜಿ ಸಲ್ಲಿಸಿದ್ದಾರೆ. ದಶಕಗಳಿಂದ ಅರ್ಜಿ ಸಲ್ಲಿಸಿದ್ರೂ ಕೂಡ ಹುದ್ದೆ ನೀಡಿಲ್ಲ ವಾಯುವ್ಯ ಕರ್ನಾಟಕ ಸಾರಿಗೆ. ಖಾಲಿ ಹುದ್ದೆಗಳಿಗೆ ನೇಮಕಾತಿಯ ಬದಲು ಹೊರಗುತ್ತಿಗೆ ಮೂಲಕ ತುಂಬುವಂತ ಪ್ಲಾನ್ ಆಗ್ತಿದೆ. ಕಿರಿಯ ಸಹಾಯಕರ ಹುದ್ದೆ ತುಂಬೋದಕ್ಕೆ ವಾಯುವ್ಯ ಕರ್ನಾಟಕ ಸಾರಿಗೆ ಟೆಂಡರ್ ಕರೆದಿದೆ. ಈ ಬಗ್ಗೆ ಪ್ರಶ್ನಿಸಿದ್ದಕ್ಕೆ ವಾಯುವ್ಯ ಸಾರಿಗೆಯ ಸಂಸ್ಥೆಯ ಎಂ ಡಿ ಪ್ರಿಯಾಂಕ್ ಕಕ್ಕಾಬಿಕ್ಕಿಯಾಗಿದ್ದಾರೆ. ಯಾವುದೇ ನೇಮಕಾತಿ ಮಾಡ್ತಿಲ್ಲ ಅಂತ ಅವರು ಹೇಳ್ತಿದ್ದಾರೆ. ಅನುಕಂಪದ ಆಧಾರದ ಹುದ್ದೆಗಳು ಕೂಡ, ಅಂದ್ರೆ ಯಾರಾದರೂ ಕರ್ತವ್ಯದಲ್ಲಿದ್ದು ನಿಧನ ಹೊಂದಿದ್ರೆ ಅವರ ಫ್ಯಾಮಿಲಿ, ಇಮಿಡಿಯೇಟ್ ಫ್ಯಾಮಿಲಿ ಮೆಂಬರು ಉದ್ಯೋಗವನ್ನು ಪಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಆ ನೇಮಕಾತಿಯನ್ನು ಕೂಡ ಮಾಡ್ತಾ ಇಲ್ಲ.
ರೆಗ್ಯುಲರ್ ರೆಕ್ರೂಟ್ಮೆಂಟ್ ಮಾಡಿದರೆ ಡ್ರೈವರ್ಗೆ ಫಸ್ಟ್ ಟ್ರೈನಿ ಇರ್ತಾರೆ, ಆಮೇಲೆ ಪ್ರೊಬೇಷನ್ ಆಗುತ್ತಾರೆ, ಆಮೇಲೆ ಅವರು ಕನ್ಫರ್ಮೇಷನ್ ಆಗ್ತಾರೆ. ಸೊ ಅದು ಟ್ರೈನಿ ಇದ್ದಾಗ ಅವ್ರಿಗೆ ಫೋರ್ಟೀನ್ ತೌಸಂಡ್ ಇರ್ತದೆ, ಆಮೇಲೆ ಪ್ರೊಬೇಷನ್ ಬಂದರೆ ಬ ಆಮೇಲೆ ಪ್ರೊಬೇಷನ್ ಕನ್ಫರ್ಮ್ ಆದರೆ ರೆಗ್ಯುಲರ್ ಸ್ಯಾಲ್ರಿ ಅವ್ರ ಪೇ ಸ್ಕೇಲ್ ಇರ್ತದೆ. ವೇರಾಸ್ ನಮ್ಗೆ ಏನು ಶಾರ್ಟೇಜ್ ಇದೆಯೋ ಅದ್ರ ಪ್ರಕಾರ ಅದಕ್ಕೆ ತಕ್ಕಂತೆ ಎಷ್ಟು ಬೇಕೋ ಅದನ್ನು ನಾವು ಹೊರಗುತ್ತಿಗೆಯಲ್ಲಿ ತೊಗೊಳ್ತೀವಿ ಏಜೆನ್ಸಿ ಮುಖಾಂತರ. ಸೊ ಅವ್ರಿಗೆ ನಮಗೆ ಒಡಂಬಡಿಕೆ ಏಜೆನ್ಸಿಗೆ ನಮಗೆ ಲೆವೆನ್ ಮಂತ್ಸಿಗೆ ಇರ್ತದೆ. ಸೊ ತಾತ್ಕಾಲಿಕವಾಗಿ ಕೊಡ್ತಾರೆ, ಅವ್ರು ನಮಗೆ ಸಾಕನ್ನುವಾಗ ನಿಲ್ಲಿಸ್ತೀವಿ ಅಷ್ಟೇ. ಸೊ ಲಾಸ್ಟ್ ಟೈಮು ನಾವು ತೊಗೊಳ್ತಿದ್ದೀವಿ, ರೆಕ್ರೂಟ್ಮೆಂಟ್ ಮಾಡಿದಾಗ ಸ್ವಲ್ಪ ಕಮ್ಮಿ ಮಾಡಿದ್ದೀವಿ. ಈಗೇನು ನಾವು ತೊಗೊಳ್ತಾ ಇದ್ದೀವಿ ಇದನ್ನು ಕೂಡ ನೆಕ್ಸ್ಟ್ ನಾವು ಹೊಸದಾಗಿ ರೆಕ್ರೂಟ್ಮೆಂಟ್ ಬಂದರೆ ನಿಲ್ಲಿಸ್ತೀವಿ ಅಷ್ಟೇ. Per driver including G S T ಮತ್ತು ಏಜೆನ್ಸಿ ಚಾರ್ಜಸ್ಸು ಎಲ್ಲ ಸೇರಿ ನಾವು ಅವ್ರಿಗೆ.
ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಗುರುರಾಜ್ ನೇರ ಸಂಪರ್ಕದಲ್ಲಿ. ಗುರುರಾಜ್, ಇವರಿಗೆ ಗುತ್ತಿಗೆ ಆಧಾರದಲ್ಲಿ ನೇಮಕ ಮಾಡೋದ್ರಲ್ಲಿ ಇರುವಂತ ಪ್ರೀತಿ ನೇಮಕಾತಿಯ ವಿಚಾರದಲ್ಲಿ ಯಾಕಿಲ್ಲ? ಇಲ್ಲಿ ದುಡ್ಡು ಬರಲ್ಲ ಅಂತ ಲೆಕ್ಕಾಚಾರನ ಏನು?
ಖಂಡಿತ ರಕ್ಷಿತ್, ಯಾಕಂದ್ರೆ ಇದು ಯಾವುದೇ ಆರ್ಥಿಕ ತಜ್ಞರು ಬೇಕಾಗಿಲ್ಲ. ಈ ಒಂದು ಲೆಕ್ಕಾಚಾರವನ್ನ ಒಂದ್ ನಿಮಿಷದಲ್ಲಿ ಹೇಳಿ ಮುಗಿಸ್ತಾನೆ. ನೇರ ನೇಮಕಾತಿ ಸಾರಿಗೆ ಸಂಸ್ಥೆ ಮಾಡ್ಕೊಂಡ್ರೆ ನೌಕರನಿಗೆ ಹದಿನಾಲ್ಕು ಸಾವಿರ ರೂಪಾಯಿ ಸ್ಯಾಲರಿ ಕೊಡುತ್ತೆ. ಗುತ್ತಿಗೆ ಆಧಾರದಲ್ಲಿ ನೇಮಕಗೊಂಡಿರುವಂತಹ ಸರಿಸುಮಾರು ಎಂಟುನೂರಕ್ಕೆ ಹೆಚ್ಚು ಡ್ರೈವರ್ಗಳು, ಐದುನೂರಕ್ಕೆ ಹೆಚ್ಚು ಮೆಕ್ಯಾನಿಕ್ಗಳೇನಿದ್ದಾರೆ ಅವರಿಗೆ ಮೂವತ್ತೆರಡು ಸಾವಿರ ಸ್ಯಾಲರಿ ಕೊಡುತ್ತೆ. ಇಲ್ಲಿ ಡಿಫರೆನ್ಸ್ ಹದಿನೆಂಟು ಸಾವಿರ ರೂಪಾಯಿ ವೇತನದ ಡಿಫರೆನ್ಸ್ ಆಗುತ್ತೆ. ನಿಗಮಕ್ಕೆ ವಾರ್ಷಿಕಕ್ಕೆ ಇಪ್ಪತ್ಮೂರು ಕೋಟಿಯಷ್ಟು ನಷ್ಟ ಆಗುತ್ತೆ. ಪರ್ಮನೆಂಟ್ ನೌಕರರನ್ನು ನೇಮಕ ಮಾಡಿಕೊಂಡಾಗ ನೀವು E S I, P F ಇತರ ಸೌಲಭ್ಯಗಳು ಕೊಡಬೇಕು. ಗುತ್ತಿಗೆ ನೌಕರರು ತೆಗೆದುಕೊಂಡಾಗಲೂ ಕೂಡ ಆ ಸೌಲಭ್ಯಗಳನ್ನ ಇಲ್ಲಿ ನೀಡಲಾಗ್ತಾ ಇದೆ. ಅಷ್ಟೇ ಅವ್ರಿಗೆ ಏನಂತ ಹೇಳಿದ್ರೆ ಮೆಡಿಕಲ್ ಅಲವೆನ್ಸ್ ಆಗಿರ್ಬೋದು, ವೇತನ ಪರಿಷ್ಕರಣೆ ಅನ್ನುವಂಥ ವಿಚಾರಗಳು ಅವ್ರಿಗೆ ಇರುವುದಿಲ್ಲ. ಕಾಲ ಕಾಲಕ್ಕೆ ಏನಾಗಬೇಕು, ಇಪ್ ಹದಿನಾಲ್ಕು ಸಾವಿರ ಸ್ಯಾಲರಿ ತಗೊಳ್ತಿರುವಂತ ಒಬ್ಬ ಕಾಯಂ ನೌಕರ ಮೂವತ್ತೆರಡು ಸಾವಿರ ರೀಚ್ ಆಗ್ಬೇಕಾದ್ರೆ ಕನಿಷ್ಠ ಹತ್ತರಿಂದ ಹದಿನೈದು ವರ್ಷಗಳ ಕಾಲ ನಿಗಮದಲ್ಲಿ ಕೆಲಸ ಮಾಡಬೇಕು. ಅದೇ ಹತ್ತೆರಡು ವರ್ಷದಲ್ಲಿ ಮೂವತ್ತೆರಡು ಸಾವಿರ ತೆಗೆದುಕೊಳ್ಳುವಂತ ಗುತ್ತಿಗೆ ಕಾರ್ಮಿಕ ಐವತ್ತು ಸಾವಿರ ಸ್ಯಾಲರಿ ತಗೊಳ್ತಾನೆ. ಯಾಕಂತ ಹೇಳಿದ್ರೆ ಕ್ರಮೇಣ ನೌಕರರು ನಿಗಮ ನಡೆಸಬೇಕು ಅನ್ನೋದಾದ್ರೆ ಖಂಡಿತವಾಗಿ ಸಿಬ್ಬಂದಿಗಳು ಬೇಕೇ ಬೇಕು, ಡ್ರೈವರ್ ಕಂಡಕ್ಟರ್ಗಳು ಬೇಕು, ಮೆಕ್ಯಾನಿಕ್ಗಳು ಬೇಕು. ಹಾಗಾಗಿ ಯಾವ ಲಾಜಿಕ್ ನಲ್ಲಿ ವಾಯುವ್ಯ ಸಾರಿಗೆ ಸಂಸ್ಥೆ ಹೊರಗುತ್ತಿಗೆ ನೌಕರರನ್ನ ತುಂಬಿಕೊಳ್ತಾ ಇದೆ ಅಂತ ಹೇಳಿದ್ರೆ ಇದರಲ್ಲಿ ತುಂಬಾ ಸ್ಪಷ್ಟ.
Okay
ಒಂದು, ನಿಗಮವನ್ನ ಹಂತ ಹಂತವಾಗಿ ಖಾಸಗೀಕರಣಗೊಳಿಸುವಂತದ್ದು, ಮತ್ತೊಂದು ಈ ಖಾಸಗಿ ಏನು ನೌಕರನ್ನ ಪೂರೈಸುವಂತ ಏಜೆನ್ಸಿಗಳಿದೆ ಆ ಸಂಸ್ಥೆಗಳನ್ನ ಉದ್ಧಾರ ಮಾಡುವಂತದ್ದು, ಜೊತೆಗೆ ಅವ್ರ ಜೊತೆಗೆ ಒಂದಷ್ಟು ಮಿಲಾಪಿ ಗುಸ್ತಿ ಒಳಗಡೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಒಂದಷ್ಟು ವಸೂಲಿ ನಡೆಸುವಂತ ಪ್ರಕ್ರಿಯೆಗಳು ತುಂಬಾ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ವಾಯುವ್ಯ ಸಾರಿಗೆ ಸಂಸ್ಥೆಯಲ್ಲೇ ಸರಿಸುಮಾರು ಹದಿಮೂರು ಸಾವಿರ ಗುತ್ತಿಗೆ ಕಾರ್ಮಿಕರಿದ್ದಾರೆ.
yes
ಅವರಿಗೆಲ್ಲರೂ ಕೂಡ ಮೂವತ್ತೆರಡು ಸಾವಿರದಷ್ಟು ವೇತನ ಪಾವತಿ ಆಗ್ತಾ ಇದೆ. ಕಳೆದ ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ನೇಮಕಾತಿಗೆ ಒಂದು ಅಧಿಸೂಚನೆ ಹೊರಡಿಸಿದರು.
okay
ಆರು ವರ್ಷದಲ್ಲಿ ಕೇವಲ ಸಾವಿರ ನೌಕರರು ತುಂಬಿಕೊಂಡಿದ್ದಾರೆ. ನೇಮಕಾತಿ ಪ್ರಕ್ರಿಯೆನ ಅಥವಾ ಪಂಚವಾರ್ಷಿಕ ಯೋಜನೆ ಅನ್ನುವಂಥದ್ದು ಕೂಡ ಸಂಶಯ ಕಡೆ ಮಾಡ್ತಾ ಇದೆ. ಇದ್ರ ಹಿಂದಿನ ಉದ್ದೇಶ ತುಂಬಾ ಸ್ಪಷ್ಟ. ಇಲ್ಲಿ ಬರುವಂತಹ I A S ಅಧಿಕಾರಿಗಳು ಈ ಖಾಸಗಿ ಲಾಭಿಗೆ ಮಣಿದು ನಿಗಮವನ್ನು ಹಂತ ಹಂತವಾಗಿ ಖಾಸಗೀಕರಣಗೊಳಿಸ್ತಾ ಇದ್ದಾರೆ. ಅದರಿಂದ ಲಾಭವನ್ನು ಮಾಡ್ಕೊಳ್ತಾ ಇದ್ದಾರೆ. ಪರೋಕ್ಷವಾಗಿ ವಾಯುವ್ಯ ಸಾರಿಗೆ ಸಂಸ್ಥೆಯನ್ನ ನಷ್ಟಕ್ಕೆ ದೂಡ್ತಾ ಇರುವಂತದ್ದು ತುಂಬಾ ಸ್ಪಷ್ಟ ರಕ್ಷಿತ್.
yes thank you Gururaj ಮಾಹಿತಿ.
ಅಷ್ಟೇ ಅಲ್ಲ, ಅನುಕಂಪದ ಆಧಾರದ ಮೇಲೆ ಹುದ್ದೆಗಳು ಖಾಲಿ ಇದೆ. ಖಾಲಿ ಇಲ್ದಾಗ.
ಎಸ್, thank you Gururaj ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.